ಅಲ್ಲ ಇದು. ಅರ್ಥ ಆಯ್ತಾ? ಆಧ್ಯಾತ್ಮಿಕ ಒಂದು ಗುರು ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ ಅರ್ಥ ಮಾಡಿಕೊ. ಒಂದು ಮಣ್ಣಲ್ಲಿ ಬೀಜ ಹಾಕ್ತಾರೆ, ಕೇಳ್ತದಲ್ಲ? ಅರ್ಥ ಆಗ್ತದಲ್ಲ? ಅರ್ಥ ಆಗ್ತದಲ್ಲ? ಅರ್ಥ ಆಗ್ತದಲ್ಲ? ಅರ್ಥ ಆಗ್ತದಲ್ಲ? ಅರ್ಥ ಆಗ್ತದಲ್ಲ? ಅರ್ಥ ಆಗ್ತದಲ್ಲ? ಒಂದು ಮಣ್ಣಲ್ಲಿ ಬೀಜ ಹಾಕ್ತಾರೆ, ಯಾವುದೇ ಬೀಜ ಏನಾಗ್ತದೆ? ಮೊಳಕೆ ಬರ್ತದೆ, ಸಸಿ ಆಗ್ತದೆ, ಗಿಡ ಆಗ್ತದೆ, ಮರ ಆಗ್ತದೆ, ಹಣ್ಣು ಕೊಡ್ತದೆ. ಬೀಜ ಎಲ್ಲಿಯಾದ್ರೂ ಈ ಮಣ್ಣು ಸರಿ ಇಲ್ಲ ಅಂತ ಇನ್ನೊಂದು ಕಡೆ ಹೋಯ್ತಾ? ಹೋಗ್ಲಿಲ್ಲಲ್ಲ.
ಹೋಗಿ
ಇದ್ದಲ್ಲೇ ಇದ್ದುಕೊಂಡು ಸಾಧಿಸುವುದು, ಒಂದೇ ಸ್ಥಿತಿಯಲ್ಲಿರುವುದು. ಆಗ ಅದು ಸರಿಯಾಗಿ ಬೆಳೆದು ಹಣ್ಣು ಕೊಡ್ಲಿಕ್ಕೆ ಸಾಧ್ಯ. ಇದು ಈ ಮಣ್ಣು ಸರಿ ಇಲ್ಲ ಅಲ್ಲಿಗೆ ಹೋಗುವ, ಆ ಮಣ್ಣು ಸರಿ ಇಲ್ಲ ಇಲ್ಲಿಗೆ ಹೋಗುವ, ಈ ಮಣ್ಣು ಸರಿ ಇಲ್ಲ ಅಲ್ಲಿಗೆ ಹೋಗುವ ಅಂತ ಹೇಳಿದ್ರೆ ಇದು ಆಧ್ಯಾತ್ಮಿಕ ಅಲ್ಲವೇ ಅಲ್ಲ. ನಿನಗೆ ಒಂದು ಗುರು ಸಿಕ್ಕಿದ್ರ ಆ ಗುರುವನ್ನು ಗಟ್ಟಿ ಹಿಡ್ಕೊ, ಅದು ಒಂದಲ್ಲ ಒಂದು ದಿನ ನಿನಗೆ ಅದು ಎತ್ತರಕ್ಕೆ ತಗೊಂಡೋಗಿ ನಿಲ್ಲಿಸ್ತದೆ. ಒಂದು ಸಾಧು ಸಂತ ಅಂತ ಆದ್ರೆ, ನಿಜವಾದ ಸಾಧು ಸಂತ ಅಂತ ಆದ್ರೆ ಭಿಕ್ಷುಕರ ಜೊತೆ ಕೂತು ಕೂಡ ಊಟ ಮಾಡ್ಬೇಕವ. ಅವ ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರ್ಲಿ, ಅದೇ ಸತ್ಯ. ಅರಮನೆಯಲ್ಲಿ ಬದುಕಲಿಕ್ಕೆ ಗೊತ್ತಿರಬೇಕು, ಮರದ ಅಡಿಯಲ್ಲಿ ಬದುಕಲಿಕ್ಕೆ ಗೊತ್ತಿರಬೇಕು, ಸಂಸಾರದಲ್ಲಿ ಬದುಕಲಿಕ್ಕೆ ಗೊತ್ತಿರಬೇಕು, ಸಂಸಾರವನ್ನು ಬಿಟ್ಟು ಬದುಕಲಿಕ್ಕೆ ಗೊತ್ತಿರಬೇಕು. ಅದೇ ಹೇಳಿದ್ದು, ಭೋಗಿಯೋ ಯೋಗಿಯೋ ನಾ ಕಾಣೆ ದೇವನೇ ಅಂತ. ಅರ್ಥ ಆಯ್ತಲ್ಲ? ನೀನು ಭೋಗಿಯ ಯೋಗಿಯ ನಂಗೆ ಗೊತ್ತಿಲ್ಲ, ಆದ್ರೆ ನಿನ್ನ ಪಾದ ನನಗೆ ಬೇಕು ಅಂತೇಳಿ ಯಾರು ಮಹಾ ಮಹಾ ಸಾಧು ಸಂತರು ಹೇಳಿದ್ದಾರೆ. ಯಾರನ್ನು? ಭಗವಂತನನ್ನು, ಶ್ರೀಮನ್ನಾರಾಯಣನನ್ನು. ನೀನು ಭೋಗಿಯ ಅಲ್ಲ ಯೋಗಿಯ ಗೊತ್ತಿಲ್ಲ, ನೋಡುವಾಗ ಇನ್ನೊಂದು ಭೋಗಿಯಾಗಿ ಕಾಣ್ತದೆ, ಒಳ್ಳೆ ಅಲಂಕಾರ ಮಾಡಿ ಒಳ್ಳೆ ರಾಜನಾಗೆ ಖುಷಿ ಖುಷಿಯಾಗಿದ್ದಿ ನೀನು, ಅರ್ಥ ಆಯ್ತಾ? ಆದ್ರೆ ನೀನು ಯೋಗಿ, ಭೋಗಿ ಅಲ್ಲ. ಜನರ ಕಣ್ಣಿಗೆ ನೀನು ಭೋಗಿ, ಸುಖದಲ್ಲಿದ್ದ ಕಾಣ್ತದೆ, ಆದ್ರೆ ಸತ್ಯ ಜೀವನದಲ್ಲಿ ಆ ನೀನು ಯೋಗಿ. ಶ್ರೀಕೃಷ್ಣ ಪರಮಾತ್ಮ ಬ್ರಹ್ಮಚಾರಿ, ಅರ್ಥ ಆಯ್ತಲ್ವ? ಹೇಳ್ತಾರೆ ಹದಿನಾರು ಸಾವಿರ ಹೆಂಡತಿಯರು ಅವನಿಗೆ ಅಂತೇಳಿ. ಆದ್ರೆ ಶ್ರೀಕೃಷ್ಣ ಪರಮಾತ್ಮ ಬ್ರಹ್ಮಚಾರಿ, ಅವನೊಂದು ಯೋಗಿ. ಅರ್ಥ ಆಗ್ತದ? ಇದು ಸುಲಭದ ವಿಚಾರ ಅಲ್ಲ ಜ್ಞಾನ ಅಂತೇಳಿ. ಹೊರಗೆ ಕಾಣುದು ಬೇರೆ, ಒಳಗೆ ಇರುವುದು ಬೇರೆ. ಒಂದು ಜ್ಞಾನಿಯಾದವನು ಯಾವತ್ತಿದ್ರೂ ಒಂದು ನಂಬಿಕೆ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವನ ನಂಬಿಕೆ ತೆಗೀತಾ ಇರ್ತಾನೆ, ಕಲ್ಮಶ ಸೃಷ್ಟಿ ಮಾಡ್ತಾನೆ ಇರ್ತಾನೆ. ಯಾಕೆ ಗೊತ್ತುಂಟ? ನೀವು ಇದರಿಂದ ದಾಟಿ ಬರ್ತೀರ, ಇದನ್ನು ದಾಟಿ ಬಂದ್ರೆ ನಿಜ ದರ್ಶನ. ಒಂದು ಗುರುಸ್ಥಾನದಲ್ಲಿ ಕೂತ್ಕೊಳ್ಳೋ ಸುಲಭ ವಿಚಾರವೇ ಅಲ್ಲ ಅದು. ಅವನು ಪಡ್ಕೊಂಡು ಬಂದ್ರೆ ಮಾತ್ರ ಉಂಟು. ಅರ್ಥ ಆಯ್ತಲ್ಲ? ಸುಮ್ಮನೆ ಸುಮ್ಮನೆ ಗಡ್ಡ ಬಿಟ್ಟು ಜಟೆ ಬಿಟ್ಟು ಅಲ್ಲ ಒಂದು ಕಾವಿ ವಸ್ತ್ರ ಹಾಕಿ ಹೋಗ್ಲಿಕ್ಕೆ ಆಗುದಿಲ್ಲ. ಅದಕ್ಕೊಂದು ಮನೋಧೈರ್ಯ ಬೇಕು, ಅದಕ್ಕೊಂದು ಆತ್ಮವಿಶ್ವಾಸ ಬೇಕು. ಕಾವಿ ವಸ್ತ್ರ ಹಾಕಬೇಕು, ಒಂದು ಈ ರೀತಿ ಇರಬೇಕು ಅಂತ ಹೇಳಿದ್ರೆ. ಒಬ್ಬರಿಗೆ ಒಂದು ಕೋಟಿ ರೂಪಾಯಿ ಕೊಡ್ತೇನೆ ಹೀಗಿರಪ್ಪ ಅಂತ ಹೇಳಿದ್ರೆ ಆಗುದಿಲ್ಲ. ಅವನ ವಿಧಿಯಲ್ಲಿ ಇಲ್ಲದಿದ್ರೆ ಅವನಿಗೆ ಅದು ತಪ್ಪು ತಪ್ಪೇ ಆಗುದು.
ಇದನ್ನು ತಿಳಿದಿಟ್ಟುಕೊಳ್ಳಿ ಅಂತ ಹೇಳುದು. ಆಧ್ಯಾತ್ಮಿಕ ಅಂತೇಳಿ ಓಡುವುದಲ್ಲ, ಒಂದೇ ಕಡೆ ನಿಂತು ಬೆಳೆದು ತೋರಿಸುವುದು ಆಧ್ಯಾತ್ಮಿಕ. ಅದು ಜ್ಞಾನ. ಪ್ರಪಂಚದ ಹತ್ರ ನಾವು ಹೋಗುದಲ್ಲ, ಪ್ರಪಂಚ ನಮ್ಮ ಹತ್ರ ಬರಬೇಕು, ಪ್ರಪಂಚದ ಹತ್ರ ಹೋಗ್ಬೇಕು. ಪ್ರಪಂಚ ಕರೀತದೆ ನಮ್ಮನ್ನು, ಬಾ ನೀನು ಅಂತೇಳಿ. ಆಗ ಪ್ರಪಂಚದ ಹತ್ರ ಹೋಗ್ಬೇಕು. ಪ್ರಪಂಚ ಇನ್ವಿಟೇಷನ್ ಕೊಡಬೇಕು ನಮಗೆ. ಪ್ರಕೃತಿ, ಆ ಇಂತಲ್ಲಿ ಹೋಗಿ ಬಾಪ, ಆ ಇಂತಲ್ಲಿ ನಿನ್ನ ಕಾಲಿಟ್ಟು ಬಾ, ನಿನ್ನ ಪಾದ ಸ್ಪರ್ಶ ಆದ್ರೆ ಒಳ್ಳೇದಾಗ್ತದೆ ಅಂತೇಳಿ ಪ್ರಕೃತಿ ಹೇಳ್ತದೆ. ಆಗ ದಿಢೀರ್ ಹೊರಡ್ತಾರೆ, ಒತ್ತು ಗೊತ್ತು ಸಮಯ ಸಂದರ್ಭ ಯಾವುದಿಲ್ಲ ಅಲ್ಲಿ. ಅರ್ಥ ಆಗ್ತಾ ಹೇಳುದು?
ಹ್ಮ್.
ಆ ಈಗ ನೀವು ಇಲ್ಲಿ ಬಂದು ಕೂತುಕೊಂಡಿದ್ರಿಂದ ಎಷ್ಟೋ ಜನ್ಮದ ಸಾಧನೆ, ಎಷ್ಟೋ ಜನ್ಮದಲ್ಲಿ ಗುರು ಬೇಕು, ಗುರು ಬೇಕು, ಗುರು ಬೇಕು, ನಮಗೊಂದು ಗುರು ಬೇಕು ಅಂತ ಹಂಬಲ, ಅದೆಷ್ಟೋ ಜನ್ಮದ ಆಸೆ ಇವತ್ತು ನಿಮ್ಮನ್ನು ಇಲ್ಲಿ ಕೂತ್ಕೊಳ್ಳಿಸಿ ಇಷ್ಟು ಜನ ಇಲ್ಲಿ ಸೇರು.
ಹೌದು.
ಒಂದು ಗುರುವಿನ ದರ್ಶನ ಆಗಬೇಕು, ಒಂದು ನಿಜ ಗುರುವಿನ ದರ್ಶನ ಆಗಬೇಕು, ಒಂದು ಸತ್ಯವಂತ ಗುರುವಿನ ಸದ್ಗುರುವಿನ ದರ್ಶನ ಆಗಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭದ ವಿಚಾರವೇ ಅಲ್ಲ. ಅರ್ಥ ಆಯ್ತಲ್ವ? ಅಷ್ಟು ಸುಲಭದ ವಿಚಾರವೇ ಅಲ್ಲ ಅದು. ಇವತ್ತೆಲ್ಲ ಆರ್ಟಿಫಿಷಿಯಲ್ ಆಗಿ ಖುಷಿ ಖುಷಿಯಾಗಿ ಯಾವ್ಯಾವ ರೀತಿಯಲ್ಲಿ ಹೋಗ್ತಾ ಉಂಟು. ಇವತ್ತು ಗುರುಗಳು ಅಂತ ಹೇಳಿದ್ರೆ ಅವರು ವಶೀಕರಣ ಮಾಡ್ತಾರೆ.
ಹೌದು.
ಅರ್ಥ ಆಯ್ತಲ್ವ? ಅವರು ಏನೋ ಒಂದು ಮ್ಯಾಜಿಕ್ ಮಾಡ್ತಾರೆ. ಇದರ ಹೇಗೆ ಸಾಧ್ಯ ಇದೆಲ್ಲ? ಸತ್ತು ಹೋದ ಗುರುಗಳನ್ನು ಒಪ್ಪುತ್ತಾರೆ ಇವರು.
ಹೌದು.
ಆ ಸಿದ್ಧಾರೂಢರು ಹೀಗೆ, ಅವರು ಹಾಗೆ, ಸಾಯಿಬಾಬಾ ಹೀಗೆ, ರಾಘವೇಂದ್ರ ಹೀಗೆ ಅಂತೇಳಿ ಅವರು ಇಲ್ಲ ಒಪ್ಪುತ್ತಾರೆ.
ಸಾಯಿಬಾಬಾ.
ಅಪ್ಪ ಇಲ್ಲದಾಗ ಅಪ್ಪನ ಬಗ್ಗೆ ಮಾತಾಡೋದು ಜಾಸ್ತಿ. ನನ್ನ ಅಪ್ಪ ಹಾಗೆ ಮಾಡಿದ್ರು, ನನ್ನ ಅಪ್ಪ ಹೀಗೆ ಮಾಡಿದ್ರು ಅಂತ ಹೇಳಿ. ಅಪ್ಪ ಇರುವಾಗ ಏನು ಮಾಡಿದ್ರಂತೆ? ಆ ಇಂಥ ಕಳ್ಳ ಭಕ್ತರಿರುವುದು ಪ್ರಪಂಚದಲ್ಲಿ.
ಇದ್ದಾಗ ಹಿಂಸೆ ಕೊಡ್ತಾರೆ.
ಆ ಇದ್ದಾಗ ಹಿಂಸೆಯೇ ಕೊಡುದು, ಇದರಲ್ಲಿ ಎರಡು ಮಾತೇ ಇಲ್ಲ. ಅರ್ಥ ಆಯ್ತಲ್ವ?
ಹೌದು.
ಯಾರಾದ್ರೂ ಅಷ್ಟೇ, ಇದ್ದಾಗ ಅದಕ್ಕೆ ಬೆಲೆ ಗೊತ್ತಿಲ್ಲ.
ಹೌದು. ಹೌದು.
ಒಂದು ವ್ಯಕ್ತಿ ಕಳೆದುಕೊಂಡ ಮೇಲೆ ಅದಕ್ಕೆ ಬೆಲೆ, ಒಂದು ವಸ್ತು ಪಡೆದುಕೊಳ್ಳುವ ಮುಂಚೆ ಬೆಲೆ.
ಮೇಲೆ. ಹೌದು.
ಪಡೆದುಕೊಳ್ಳುವುದು ಕಳೆದುಕೊಳ್ಳುವುದು ಅದು ನೀವು ನೀವೇ.
ಹೌದು ಗುರುದೇವ.
ಇದಕ್ಕೆ ನೀವು ಇನ್ನೊಬ್ಬರನ್ನು ಹೊಣೆ ಮಾಡಬೇಡಿ, ಇನ್ನೊಬ್ಬರನ್ನು ತೋರಿಸಬೇಡಿ. ಒಂದು ಗುರು ಸೇವೆ ಮಾಡುವಾಗ ಏನೆಲ್ಲ ಬರ್ತದೆ ಅಂತ ಹೇಳಿದ್ರೆ, ಗುರು ಸೇವೆ ಮಾಡುವಾಗ ಮುಂಚೆ ಬರುವುದೇ ಸುತ್ತಲೂ ನಮ್ಮ ಸುತ್ತಲೂ ದ್ವೇಷ, ಮತ್ಸರ, ಅಸೂಯೆ ಇದ್ದವರೇ ಇರುವುದು.
ಹೌದು. ಹೌದು.
ಇವರ ನಡುವೆ ನೀನು ಅದನ್ನು ದಾಟಿ ಹೇಗೆ ಆ ಗುರುವನ್ನು ಮುಟ್ಟುತ್ತಿ ಅಂತೇಳಿ ಇರೋ ವಿಚಾರ.
ಹೌದು.
ಗುರುವನ್ನು ಮುಟ್ಟದ ಸುಲಭ ವಿಚಾರ ಅಲ್ಲ. ಆ ಇದನ್ನೆಲ್ಲ ನೀನು ದಾಟಬೇಕಾದ್ರೆ ಒಳ್ಳೆ ತಾಳ್ಮೆ ಇರಬೇಕು. ಅರ್ಥ ಆಯ್ತಲ್ವ? ಈಗ ನೋಡು, ನಿನ್ನೆ ಮಂಗಳೂರಿಂದ ತಂದದ್ದು ಪತ್ರೊಡೆ, ಅರ್ಥ ಆಯ್ತಲ್ವ?
ಹ್ಮ್.
ಪಾಪ ಪ್ರೀತಿಯಿಂದ ಮಾಡಿ ತಂದೇನೆ. ಅವರ ಮನಸ್ಸಲ್ಲಿ ಆಗಿರ್ಬೋದು, ಯಾವಾಗ ತಂದೇವೆ, ಇನ್ನೂ ಊಟ ಮಾಡಲಿಲ್ಲ, ಇನ್ನೂ ಊಟ ಮಾಡಲಿಲ್ಲ, ಇನ್ನೂ ಊಟ ಮಾಡಲಿಲ್ಲ ಅಂತೇಳಿ. ಅರ್ಥ ಆಯ್ತಲ್ವ? ಅವರ ಒಳಗೆ ಒಂದಿರ್ಬೋದು, ಎಷ್ಟು ಹೊತ್ತಾಯ್ತಪ್ಪ, ಇದು ಕೆಟ್ಟು ಹೋಗ್ಬೋದಾ, ಏನಾಗ್ಬೋದು ಅಂತೇಳಿ ಅಲ್ವಾ?
ಹೌದು. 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 ಆ ಭಯ.
ಒಂದು ಭಯ ಆಗ್ತದಲ್ಲ ಅಡುಗೆ ಮಾಡಿದವರಿಗೆ.
ಹೌದು ಗುರುದೇವ. ಹೌದು.
ಆದರೆ ಸತ್ಯದ ಅಡುಗೆ ಉಂಟು, ಅದು ಯಾವತ್ತೂ ಕೆಟ್ಟು ಹೋಗುದಿಲ್ಲ.
ಹೌದು ಗುರುದೇವ.
ಭಕ್ತಿಯಿಂದ
ಡೆಫಿನೆಟ್ ಕೆಟ್ಟೋಗುದು. ಅಂತ ಶಕ್ತಿ ಆಹಾರದಲ್ಲಿ ಉಂಟು, ಅಂತ ಶಕ್ತಿ ಮನಸ್ಸಿನಲ್ಲಿ ಉಂಟು.
ಹೌದು.
ಸಿದ್ಧಲಿಂಗೇಶ್ವರರು ಗೊತ್ತಾ?
ಗೊತ್ತು ಗುರು.
ಯಡಿಯೂರು ಸಿದ್ಧಲಿಂಗೇಶ್ವರರು. ಆ ಯಡಿಯೂರು ಸಿದ್ಧಲಿಂಗೇಶ್ವರದ ಹೆಸರು ಬಂದು ಯಾಕೆ ಗೊತ್ತಾ?
ಹಾಂ
ಒಂದು ಅಮ್ಮ ಹತ್ರ ಅವ್ರು ಊಟ ಕೇಳ್ತಾರೆ, ಪ್ರಸಾದ ತಂದು ಕೊಡಮ್ಮ ಅಂತೇಳಿ. ಅರ್ಥ ಆಯ್ತಲ್ವ? ನಾನು ಇಲ್ಲೇ ಕೂತ್ಕೊಳ್ತೇನೆ ಅಂತೇಳಿ. ಹಾಗೆ ಪ್ರಸಾದ ಮಾಡ್ಲಿಕ್ಕೆ ಅಂತ ಹೋದವರಿಗೆ ಮರ್ತು ಹೋಗ್ತದೆ.
ಹಾಂ
ಆದರೆ ಗುರುಗಳು ಮಾತ್ರ ತಪ್ಪುದಿಲ್ಲ, ಅಲ್ಲೇ ಕೂತ್ಕೊಳ್ತಾರೆ. ಕೂತು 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 ಏನಾಗ್ತದೆ?
ಉತ್ತರ ಬಿಡಿ.
ಉತ್ತನೆ ಬೆಳೀತದೆ. ಉತ್ತನೆ ಬೆಳೆದು ಏನೋ ಒಂದು ಓಂಕಾರ ಶಬ್ದ ಆಗ್ತದೆ. ಏನಪ್ಪ ಏನಪ್ಪ ಅಂತ ಕೇಳುವಾಗ ಸಡನ್ ಆಗಿ ನೆನಪು ಬರ್ತದೆ ಅವರಿಗೆ. ಓ, ನಾನು ಗುರುಗಳಿಗೊಂದು ಮಾತೇ ಹೇಳಿದ್ದೆ, ಆದ ಕಾರಣ ಅವರಲ್ಲಿ ಕೂತ್ಕೊಂಡವರು ಕೂತ್ಕೊಂಡಲ್ಲಿದ್ದಾರೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಈಗ ಹೋಗಿ ಅವ್ರನ್ನ ನೆಬ್ಬಿಸಬೇಕು ಅಂತ ಊರಿನವರೆಲ್ಲ ಸೇರಿ ಆ ಹುತ್ತಕ್ಕೆ ಅಭಿಷೇಕ ಎಲ್ಲ ಮಾಡಿ ಆ ಹುತ್ತವನ್ನು ಕರಗಿಸಿ ಅಲ್ಲಿ ಸಿದ್ಧಲಿಂಗೇಶ್ವರ ಕೂತ್ಕೊಂಡು ಅವ್ರು ಕಂಡ ಬಿಟ್ಟ ಕೂಡ ಕೇಳಿದೇನು ಗೊತ್ತಾ? ಪ್ರಸಾದ ತಂದೆಯ ಅಮ್ಮ ನೀನು, ಹಾ ಪ್ರಸಾದ ಸಿದ್ಧ ಆಯ್ತಾ, ಇನ್ನೂ ಆಗಲಿಲ್ವ?
ಸಿದ್ಧ ಆಯ್ತಾ?
ಇದು ಜ್ಞಾನಿಗಳ ಸ್ಥಿತಿ, ಯೋಗಿಗಳ ಸ್ಥಿತಿ, ಸತ್ಯವಂತರ ಸ್ಥಿತಿ.
ಹೌದು.
ಇದಷ್ಟು ಸುಲಭ ಅಲ್ಲ. ಆಸೆ ಪಟ್ಟು ಆಧ್ಯಾತ್ಮಿಕಕ್ಕೆ ಬರಬೇಡಿ, ಮೋಸ ಹೋಗ್ತೀರಿ. ಆಸೆ ಬಿಟ್ಟು ಆಧ್ಯಾತ್ಮಿಕಕ್ಕೆ ಬನ್ನಿ, ನೀವು ಗೆಲ್ತೀರಿ. ಆದ ಕಾರಣ ಆಧ್ಯಾತ್ಮಿಕಕ್ಕೆ ಬರುವಾಗ ಎಲ್ಲ ವಿಷಯನ ಅನುಭವಿಸಿ. ಆಧ್ಯಾತ್ಮಿಕ ಬಂದ ನಂತರ ಆಸೆ ಆಗಬಾರ್ದು.
ಹೌದು.
ಆಧ್ಯಾತ್ಮಿಕ ಬಂದ ನಂತರ ವಿಷಯವು ಅಮೃತ ಒಂದೇ, ಅದೇ ಶಿವ. ಅರ್ಥ ಆಯ್ತಲ್ಲ?
ಸರಿ.
ವಿಷವು ಅಮೃತವು ಒಂದಾದದ್ದು ಶಿವ, ಅದಕ್ಕೆ ಶಿವ ಅಂತ ಹೇಳುದು.
ಎರಡು ಶಿವ.
ಅರ್ಥ ಆಯ್ತಲ್ವ?
ಸರಿ.
ಶಿವ ಅಂದ್ರೆ ಏನು? ವಿಷವು ಅಮೃತವು ಒಂದಾದದ್ದು.
ಸುಮ್ಮನೆ ಎರಡು ಒಂದು.
ಆ ಸ್ಥಿತಿಯಲ್ಲಿ ಯಾರೊಬ್ಬ ಇರ್ತಾನೆ ಅವನು ನಿಜವಾದ ಗುರು ಅಂತ ಹೇಳುದು, ನಿಜವಾದ ಸತ್ಯವಂತ ಗುರು ಅಂತ ಹೇಳುದು. ಅವನಿಗೆ ವಿಷವೂ ಒಂದೇ, ಅಮೃತ ಒಂದೇ.
ಅಮೃತ
ಅವನಿಗೆ ಸತ್ರು ಚಿಂತೆ ಇಲ್ಲ, ಬದುಕಿದ್ರು ಚಿಂತೆ ಇಲ್ಲ. ಅರ್ಥ ಆಯ್ತಲ್ವ? ನಿತ್ಯ ಜ್ಞಾನಿಯಾದವನಿಗೆ ಚಿಂತೆ ಏತಕ್ಕೆ, ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ ಅಂತೇಳಿ. ನಿತ್ಯ ಜ್ಞಾನಿಯಾದವನಿಗೆ ಚಿಂತೆ ಇಲ್ಲ, ಏನ್ ನಡೀತಾ ನಡೀತಾ ಇರ್ತದೆ. ಆ ಗುರುವಿನ ಹತ್ರ ಬರುವಾಗ ಏನ್ ತಿಳಿದುಕೊಳ್ಬೇಕು? ಜ್ಞಾನವನ್ನು ತಿಳಿದುಕೊಳ್ಬೇಕು, ತನ್ನ ಜನ್ಮ ಜನ್ಮದ ಕರ್ಮವನ್ನು ತಿಳಿದುಕೊಳ್ಬೇಕು, ತಾನು ಯಾವ ರೀತಿ ಜೀವನ ಮಾಡಬೇಕು ಅಂತ ತಿಳಿದಿರ್ಬೇಕು.
ಜ್ಞಾನ.
ಹಾಗೆ ಅಂತೇಳಿ ಗುರು ಆದವರು ಸಂಸಾರದಲ್ಲಿದ್ದವರಿಗೆ ಅಲ್ಲ, ಬಂದ ಭಕ್ತಾದಿಗಳಿಗೆ ನೀನು ಗುರು ಸೇವೆ ಮಾಡು, ನೀನು ಇಲ್ಲಿ ಬಾ, ನೀನು ಇಲ್ಲಿ ಕೂತುಕೋ, ನಿನಗೆ ಅದು ಹೇಳಿಕೊಡ್ತೇನೆ, ಇದು ಹೇಳಿಕೊಡ್ತೇನೆ, ಹಾಗೆ ಮಾಡು, ನಿನಗೆ ಪರಿಹಾರ ಮಾಡ್ತೇನೆ, ಅದು ಮಾಡ್ತೇನೆ ಅಂತ ಹೇಳುವ ವ್ಯಕ್ತಿಯೇ ಅವರಲ್ಲ. ಅವರ ಗುರು ಆಗಕ್ಕೆ ಸಾಧ್ಯನೇ ಇಲ್ಲ. ಇದು ಸತ್ಯವಾದ ಮಾತು.
ಹೌದು.
ಅರ್ಥ ಆಯ್ತಾ? ಗುರು ಆಗಬೇಕಾ, ಆ ಸ್ಥಿತಿ ಸಿಗಬೇಕಾ, ಅವನಿಗೆ ಪ್ರಪಂಚದ ಯಾವುದೇ ವಿಚಾರಗಳಿರಬಾರದು. ಒಂದು ವೇಳೆ ಈ ಪ್ರಪಂಚ ಬದುಕಬೇಕಾಗಿ ಬರ್ತದೆ, ಅನೇಕ ಮಹಾಮಹಾಜ್ಞಾನಿಗಳು, ಶಿರ್ಡಿ ಸಾಯಿಬಾಬಾ ಆಗಿರ್ಬೋದು, ಗಜಾನನ ಮಹಾರಾಜ ಆಗಿರ್ಬೋದು, ರಾಘವೇಂದ್ರರಾಗಿರ್ಬೋದು, ಸಿದ್ಧಾರೂಢರಾಗಿರ್ಬೋದು, ಹೆಸರು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಸಿದ್ಧಾರೂಢರಿಗೆ ವಿಷ ಹಾಕ್ಬಿಟ್ಟು ತಿನ್ಸಕ್ಕಿಂತ ಬಿಟ್ಟು.
ಹಾ, ಖಂಡಿತವಾಗಿಯೂ ಅಂತ ಪರಮಶ್ರೇಷ್ಠ ಗುರುವಿಗೆ ವಿಷ ಹಾಕಿ ಕೊಟ್ಟಿದ್ದಾರೆ.
ಹೌದು ಗುರು.
ಗೌತಮ ಬುದ್ಧನಿಗೆ ವಿಷ ಹಾಕಿ ಕೊಟ್ಟಿದ್ದಾರೆ.
ಹೌದು ಗುರು.
ಪ್ರೆಸೆಂಟ್ ಅಲ್ಲಿ ಓಶೋನಿಗೊಂದು ವಿಷ ಹಾಕಿ ಕೊಟ್ಟಿದ್ದಾರೆ.
ಹೌದು.
ಯಾರಿಗೆ ಏನು ಮಾಡಲಿಲ್ಲ ಈ ಮನುಷ್ಯರು?
ಹೌದು ಗುರು.
ಆ ನಾನು ಕೇಳುದು. ಆದ ಕಾರಣ ಗುರುಗಳಾದವರು ಯಾವತ್ತಿದ್ದು ಕಠೋರವಾಗಿರ್ತಾರೆ.
ಹೌದು ಗುರು.
ನೀನು ಬಾ, ನಿಂಗೆ ಇಷ್ಟು ಸಮಯದಲ್ಲಿ ಕೋರ್ಸ್ ಹೇಳಿ ಕೊಡ್ತೇನೆ, ಇಷ್ಟು ಫೀಸ್ ಕಟ್ಟು, ಇದು ಮಾಡು ಅದು ಮಾಡು ಅಂತ ಹೇಳುದು ಗುರು ಅಲ್ಲವೇ ಅಲ್ಲ. ಇದನ್ನು ಅರ್ಥ ಮಾಡಿಕೊಳ್ಬೇಕು.
ಹೌದು.
ಗುರು ಎಲ್ಲಾ ನಿಮ್ಮ ಒಳಗೆ ಇದ್ದಾರೆ. ನಿಮ್ಮ ಒಳಗಿರುವುದನ್ನು ಹೊರಗೆ ತರ್ತಾನಲ್ಲ ಅವ ಗುರು.
ಹೌದು.
ಇದೆಲ್ಲ ಕಣ್ಣು ಮುಚ್ಚಿ ಕೂತೆಲ್ಲ ಬರುದಲ್ಲ.
ಆರು ತಿಂಗಳಲ್ಲಿ ಹೇಳ್ಕೊಟ್ಬಿಡ್ತೀವಿ, ಕುಂಡಲಿ ಬರುತ್ತೆ.
ಹಾ, ಆರು ತಿಂಗಳಲ್ಲಿ ಕುಂಡಲಿ ಸಹ ಬರ್ತದೆ, ಅದು ಆ ಕಡೆ ಸಹ ಬರ್ತದೆ. ತಲೆಬಿಸಿ ಮಾಡ್ಲಿಕ್ಕೆ ಏನಿಲ್ಲ ಅದರಲ್ಲಿ. ಅರ್ಥ ಆಯ್ತಲ್ವ? ಆರು ತಿಂಗಳಲ್ಲಿ ನಾವು ಮಾಡಿ ಸಾಲ ಮುಗಿತದ ನೋಡುವ, ಆರು ತಿಂಗಳಲ್ಲಿ ನಮ್ಮ ಮನೆ ಸಮಸ್ಯೆ ಮುಗಿತದ ನೋಡುವ, ಆರು ತಿಂಗಳಲ್ಲಿ ನಮ್ಮ ಮನೆಯ ಕೆಲವೆಲ್ಲ ಕೆಲಸ ಕಾರ್ಯಗಳು ಮುಗಿತದ ನೋಡುವ ಅಲ್ವಾ?
ಹ್ಮ್.
ಆರು ತಿಂಗಳಲ್ಲಿ ಏನೆಲ್ಲ ಆಗ್ತದೆ ಅದು ನೋಡುವ.
ಹೌದು.
ಕುಂಡಲಿ ನೋಡುವುದಲ್ಲ. ಕುಂಡಲಿ ನೋಡಿ ಏನು ಪ್ರಯೋಜನ? ಕುಂಡಲಿನಿ ಶಕ್ತಿ ಇದೆಲ್ಲ ವ್ಯಾಪಾರ ಅಲ್ವಾ? ಈ ಕುಂಡಲಿ ಯಾರ್ಯಾರು ಬರ್ದ ಪುಸ್ತಕದ ಅನುಭವದನ್ನ ಇವ್ರು ಹೇಳುದು. ಇವರು ಅನುಭವಿಸಿ ಹೇಳಿದ್ದಾರೆ ಕಳ್ಳರು.
ಹೌದೌದು.
ಆ ಅನುಭವಿಸಿ ಹೇಳಿ, ನನಗೆ ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾಗಿ ನಾನು ಮಾಡಿ ತೋರಿಸ್ತೇನೆ ಅಂತೇಳಿ.
ಹೌದು.
ಕಣ್ಕಟ್ಟು ವಿದ್ಯೆ ಮಾಯಾಜಾಲ ಮಾಡುದಲ್ಲ.
ಹೌದು.
ಒಬ್ಬ ರುದ್ರಾಕ್ಷಿ ತೆಗೆದು ಕೊಡ್ತಾನಂತೆ, ಒಬ್ಬ ಹೂವು ತೆಗೆದು ಕೊಡ್ತಾನಂತೆ, ಒಬ್ಬ ಅದು ತೆಗೆದು ಕೊಡ್ತಾನಂತೆ. ಭಕ್ತ ಕಷ್ಟದಲ್ಲಿ ಸಾಯ್ತಾ ಇದ್ದಾನೆ ಅಲ್ಲಿ ಒಂದು ಹತ್ತು ಲಕ್ಷ ಒಂದು ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಆಗುದಿಲ್ಲ ರುದ್ರಾಕ್ಷಿ ಕೊಡುವವನಿಗೆ?
ಹೌದು. ಆಗಲ್ಲ ಗುರು.
ಹಾ
ಹಾಕ್ ಮಾಡಲ್ಲ, ಸುಮ್ಮನೆ ಮೇಲ್ ಮೇಲ್ ತೋರ್ತಾರೆ ಅಷ್ಟೇ ನಿಮ್ಗೆ.
ಹಾ ಆಗುದಿಲ್ಲ. ಆ ಮನೆಯಲ್ಲಿ ಕಷ್ಟ ಉಂಟು. ಹಾ, ವಾರಕ್ಕೆ ಒಂದು ದಿವಸ ಅವನ ಮನೆಯೊಳಗೆ ದಿಢೀರ್ ಅಂತೇಳಿ ಹೋಗಿ ಭಸ್ಮ ಬೀಳುದಲ್ಲ ಮನೆಯಲ್ಲಿ. ಅರ್ಥ ಆಯ್ತಲ್ವ? ಆ ದಿಢೀರ್ ವಾರಕ್ಕೆ ಅವನ ಕಷ್ಟ ಉಂಟಾ, ಒಂದು ಹತ್ತು ಮೂಟೆ ಅಕ್ಕಿ, ಹಾ ಒಂದಿಷ್ಟು ಎಂತದ್ದು ತರಕಾರಿ ಏನೊಂದು ಕೊಡ್ಲಿಕ್ಕೆ ಆಗುದಿಲ್ಲ ಪವಾಡದಲ್ಲಿ? ಮಾಡ್ಲಿಕ್ಕೆ ಆಗುದಿಲ್ಲ?
ಮಾಡಲ್ಲ.
ಅದ್ಯಾಕೆ ಆಗುದಿಲ್ಲ? ಆ ಪರ್ಟಿಕ್ಯುಲರ್ ಜನಗಳಿಗೆ ಹೀಗೆ ಮಾಡಿ ಚೈನ್ ಎಂತದನ್ನು ಕೊಡುದು, ಹೀಗೆ ಮಾಡಿ ರುದ್ರಾಕ್ಷಿ ಎಂತನ್ನು ಕೊಡುದು, ಇದು ಕಣ್ಕಟ್ಟಲ್ಲ.
ಹೌದು.
ಇದು ಮನುಷ್ಯನಿಗೆ ಗೊತ್ತಾಗುದಿಲ್ವಾ? ಆ ಇದ್ದ ಈ ಈ ಸತ್ತು ಹೋದ ಆತ್ಮಗಳನ್ನೆಲ್ಲ ವಶ ಮಾಡಿಕೊಂಡು ಈ ಯಕ್ಷಿಣಿ ಕರ್ಣ ಪಿಶಾಚಿನಿ ಎಲ್ಲ ಇಟ್ಟುಕೊಂಡು ಕಿವಿಯಲ್ಲಿ ಹೇಳಿಕೊಂಡು ನಾಲ್ಕು ಜನರ ಮುಂದೆ ಹೇಳುವಾಗ ಆ ಭಕ್ತರಿಗೆ ಖುಷಿ ಆಗ್ತದೆ.
ಹೌದು.
ಓ, ಏನೆಲ್ಲ ಹೇಳ್ತಾ ಇದ್ದಾರಪ್ಪ ಅಂತೇಳಿ. ಯಾಕೆ ಪಾಸ್ಟ್ ಅನ್ನು ಹೇಳ್ತದೆ, ಫ್ಯೂಚರ್ ಅನ್ನು ಹೇಳಿ ಅಲ್ಲ?
ಹೌದು. ಜನಗಳು ಅಂಥವ್ರನ್ನೇ ನಂಬ್ತಾರೆ, ಸತ್ಯ ಹೇಳೋರ್ನ ಯಾರನ್ನೂ ನಂಬಲ್ಲ.
ಆ ಆ ಸತ್ಯ ಹೇಳೋರು ನಂಬಲಿಕ್ಕೆ ಆಗುದಿಲ್ಲ. ಸತ್ಯ ಕಹಿ ಅಲ್ಲ.
ಹೌದು.
ಆ ಸತ್ಯ ತುಂಬಾ ಕಹಿ.
ಹೌದು.
ಅದನ್ನ ಹೇಗೆ ಒಪ್ಪಿಕೊಳ್ಳುದು?
ಹೌದು.
ಸತ್ಯವನ್ನು ಒಪ್ಪಿಕೊಳ್ಬೇಕಾದ್ರೆ ಸುಲಭ ಇಲ್ಲ. ಒಂದು ಗುರುವಿನ ಹತ್ರ ವೇಷ ಹಾಕಿ ಸೇವೆ ಮಾಡುವಾಗ ಅದಕ್ಕಿಂತ ದೊಡ್ಡ ವೇಷ ಅವರು ಹಾಕಿ ಬಿಡ್ತಾರೆ.
ಹಾ.
ನೀನು ಮಾಯೆ ತೋರಿಸುವಾಗ ಅದೇ ದೊಡ್ಡ ಮಾಯೆ ಅವರು ತೋರಿಸಿ ಬಿಡ್ತಾರೆ. ಅರ್ಥ ಆಯ್ತಲ್ವಾ? ನೀನು ಕಳ್ಳನ, ನಿಂತ ದೊಡ್ಡ ಕಳ್ಳ ನಾನು. ನೀನು ಸತ್ಯವಂತನ, ನಿಂತ ದೊಡ್ಡ ಸತ್ಯವಂತ ನಾನು.
ಹೌದು.
ಆ ನಾನು ಎಂಬುದುಂಟಲ್ವಾ, ಅದು ಭಗವಂತನ ಜೋಡಣೆಯಾಗಿರ್ತದೆ. ಗುರುಗಳ ಒಳಗಿರುವ ನಾನು ಎಂಬುದು ಅದು ನಾನಾಗಿರುವುದಿಲ್ಲ, ಅದು ನೀನಾಗಿರ್ತದೆ. ಇದು ನಾನು ಮಾಡುದು ಅಂದ್ರೆ ಆ ಭಗವಂತ ಮಾಡುದು ಅಂತೇಳಿ. ನನ್ನ ಆತ್ಮ ಅಷ್ಟು ಶುದ್ಧ ಅಂತ ಹೇಳ್ತಾರೆ ಗುರು. ಏನ್ ಬೇಕಾರಾಗ್ಲಿ, ತಲೆ ರಟ್ಟಿದ್ರು ಚಿಂತೆ ಅಲ್ಲ, ಸತ್ಯ ಸತ್ಯವೇ ಅಂತ ಹೇಳುವವರು.
ಹೌದು ಗುರು.
ಅರ್ಥ ಆಯ್ತಾ? ಅವರು ಮರದಡಿಯಲ್ಲಿ ಕೂತ್ಕೊಳ್ಳಿಕ್ಕೂ ರೆಡಿ ಇದ್ದಾರೆ, ಅರಮನೆಯಲ್ಲಿ ಕೂತ್ಕೊಳ್ಳಿಕ್ಕೂ ರೆಡಿ ಇದ್ದಾರೆ, ಒಂದು ವೇಶ್ಯೆಯ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೂ ರೆಡಿ ಇದ್ದಾರೆ, ಒಂದು ಗೃಹಿಣಿಯ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೂ ರೆಡಿ ಇದ್ದಾರೆ. ಅರ್ಥ ಆಯ್ತಾ?
ಹೌದು ಗುರು.
ಎಂತೆಂಥ ಪತಿವ್ರತೆಗಳನ್ನು, ಎಂತೆಂಥ ಸತ್ಯವಂತರನ್ನು, ಎಂತೆಂಥ ಶ್ರೇಷ್ಠ ಶ್ರೇಷ್ಠ ಮಹಾಜ್ಞಾನಿಗಳನ್ನು ಆಟ ಆಡಿಸಿಟ್ಟಿದಪ್ಪ ಕಾಲ.
ಹೌದು.
ಆ ಅಷ್ಟು ಸುಲಭ ವಿಚಾರ ಅಲ್ಲ ಈ ಕಾಲದ ವಿಚಾರ. ನಾವು ಪಡ್ಕೊಂಡು ಬಂದ ವಿಚಾರ ಅಷ್ಟು ಸುಲಭದ ವಿಚಾರ ಅಲ್ಲ. ಎಂಥವನಾದ್ರೂ ಕೂಡ ಅದು ಸ್ವಲ್ಪ ತಲೆ ಹಾಳು ಮಾಡಿಯೇ ಮಾಡ್ತದೆ, ಮನಸ್ಸು ಹಾಳು ಮಾಡಿಯೇ ಮಾಡ್ತದೆ.
ಹೌದು.
ಅದೇ ಕಲಿಯುಗ, ಅದೇ ಕಲಿಪುರುಷ. ಈ ಕಲಿಪುರುಷನೊಟ್ಟಿಗೆ ಜೀವನ ಮಾಡುದು, ಈ ಕಲಿಯುಗದಲ್ಲಿ ಬದುಕುವುದು ಬಹಳ ಕಷ್ಟ ಉಂಟು.
ಭಾಳ ಕಷ್ಟ.
ದ್ವಾಪರಯುಗದಲ್ಲಿ ಬೇಕಾದ್ರೆ ಬದುಕಬಹುದು, ರಾಮಾಯಣದಲ್ಲಿ ಬೇಕಾದ್ರೆ ಬದುಕಬಹುದು, ಅದಕ್ಕಿಂತ ಹಿಂದೆ ಕೃತಯುಗದಲ್ಲಿ ಬದುಕಬಹುದು. ಈ ಕಲಿಯುಗದಲ್ಲಿ ಬದುಕುದು ಉಂಟಲ್ಲ, ಇಷ್ಟು ಸುಲಭದ ವಿಚಾರ ಅಲ್ಲ.
ಕತ್ತಿ ಮೇಲೆ ನಡ್ದಂಗೆ.
ಆ ಕತ್ತಿ ಮೇಲೆ ನಡೆದಂಗೆ, ಕುತ್ತಿಗೆ ಕತ್ತಿ ಇಟ್ಟಾಗೆ ಅಷ್ಟು ಸುಲಭವೇ ಇಲ್ಲ. ಯಾವಾಗ ಏನು ಬೇಕಾರಾಗ್ಬೋದು, ಯಾವಾಗ ಯಾರು ತಲೆ ರಟ್ಟಬಹುದು ಬೇಕಾದ್ರೆ.
ಹೌದು.
ಅರ್ಥ ಆಯ್ತಲ್ಲ? ಯಾವಾಗ ಬೇಕಾದ್ರೆ ಯಾರೊಬ್ಬ ತಲೆ ಉಳಿಬೋದು, ತಲೆ ರಟ್ಟುವನ ತಲೆ ಉಳಿಬೋದು.
ಹೌದು. ಹೌದು.
ಅರ್ಥ ಆಯ್ತಲ್ವ? ಈ ಕಲಿಗೆ ಕಲಿ ಏನ್ ಹೇಳಿದ ಗೊತ್ತುಂಟಾ?
ಹೌದು.
ಎಲ್ಲಿ ಸತ್ಯ ಉಂಟು ಅಲ್ಲಿ ನಾನು ಕೆಡಿಸ್ತೇನೆ, ಎಲ್ಲಿ ಒಳ್ಳೆ ಸಂಬಂಧ ಉಂಟು ನಾನು ಕೆಡಿಸ್ತೇನೆ, ಎಲ್ಲವನ್ನು ನಾನು ಕೆಡಿಸ್ತಾನೆ ಇರ್ತೇನೆ.
ಹಾಂ. ಕೇಳಿಸ್ತೀನಿ.
ಇದು ನನ್ನ ಸಿದ್ಧಾಂತ ಅಂತೇಳಿ ಕಲಿ ಹೇಳಿದ್ದಾರೆ.
ಸಿದ್ಧಾಂತ. ಅದಕ್ಕೆ ಕೂಡು ಕುಟುಂಬ ಇದ್ದಿದ್ದೆಲ್ಲ ಬೇರೆ ಬೇರೆ ಆಗಿ ಅಣ್ಣ ತಂದೆ ತಾಯಿಗಳು ಬೇರೆ.
ಆ ಖಂಡಿತವಾಗಿಯೂ ಅಣ್ಣ ತಮ್ಮಂದ್ರಿಗೆ ನೆಮ್ಮದಿ ಉಂಟಾ? ಒಂದು ಒಂದೇ ಕುಟುಂಬದಲ್ಲಿರುವ ಮನೆಯಲ್ಲಿ ಅಕ್ಕ ತಂಗಿ ಅಣ್ಣ ತಮ್ಮಂದು ಎಲ್ಲ ಇದ್ದಾರೆ. ಅರ್ಥ ಆಯ್ತಲ್ವ?
ಹೌದು.
ಎಲ್ಲ ಜಾಯಿಂಟ್ ಫ್ಯಾಮಿಲಿ, ನೆಮ್ಮದಿ ಉಂಟಾ?
ಹೌದು. ಇಲ್ಲ.
ಒಬ್ಬರು ನೋಡಿದ್ರೆ ಒಬ್ರಿಗೆ ಆಗುದು, ಒಬ್ಬರು ನೋಡಿದ್ರೆ ಒಬ್ರಿಗೆ ಆಗುದು, ಒಬ್ಬರು ನೋಡಿದ್ರೆ ಒಬ್ರಿಗೆ ಆಗುದಿಲ್ಲ.
ಆಗ
ಇದೆಲ್ಲ ಯಾರ ಕೆಲಸ ಅಂತ ತಿಳ್ಕೊಂಡಿದ್ದೀನಿ ನೀನು?
ಕಲಿ ಕಲಿ.
ಅವನು ಮಾಡ್ದ, ಅವನನ್ನು ದಾಟಿ ಮಾಡುದು. ಆ ಆದ ಕಾರಣ ಈ ಕಲಿಯುಗದಲ್ಲಿ ಕಲಿತಾನೇ ಇರಬೇಕು, ಬೇರೆ ದಾರಿ ಇಲ್ಲ. ಈ ಕಲಿಯುಗವನ್ನು ಗೆಲ್ಬೇಕಾ? ನಿಮ್ಮಲ್ಲಿ ಪ್ರೀತಿ ಇರಲಿ, ನಿಮ್ಮಲ್ಲಿ ಗೌರವ ಇರಲಿ. ಅರ್ಥ ಆಯ್ತಾ?
ಹೌದು.
ಆ ಒಬ್ಬರಿಗೆ ಶರಣಾಗತಿ ಆಗಿ ನಂಬಿಕೆಯಿಂದಿರಿ. ಇದು ಈ ಕಲಿಯುಗದಲ್ಲಿ ಗೆಲ್ಲುವ ಸ್ಥಿತಿಗಳು. ಇದು ಎಷ್ಟೂ ನಂಬಿಕೆ ಪ್ರೀತಿ ಇಟ್ಟರೂ ಆಗುದಿಲ್ಲ ಅಂತ ಹೇಳುವಾಗ ಅವನು ಮೌನ ಆಗ್ತಾನೆ. ಆ ಮೌನ ಆಗಿ ಬಿಟ್ಟರೆ ಉಂಟಲ್ವ, ಮತ್ತೆ ಅದು ವಿಷಯವೇ ಬೇರೆ. ಆ ಮೌನ ಆಗ್ಲಿಕ್ಕೆ ಬೇಕು ಇದೆಲ್ಲ ನಡೆಯುವುದು. ಶ್ರೀಕೃಷ್ಣ ಪರಮಾತ್ಮ ಇರುವಾಗ ಯುದ್ಧ ಆದ ಹೌದಾ?
ಹೌದು.
ರಾಮ ಇರುವಾಗ ಯುದ್ಧ ಹೌದಾ? ಹೌದಾ?
ಹೌದು.
ನೀವು ಕಥೆಯನ್ನು ಪುರಾಣವನ್ನು ಒಪ್ಪುದಾದ್ರೆ ನಾನು ಕೇಳುದು, ರಾಮ ಇರುವಾಗ ಯುದ್ಧ ಆದ ಹೌದಾ?
ಹೌದು. ಯುದ್ಧ. ಹೌದು.
ಕೃಷ್ಣ ಇರುವಾಗ ಯುದ್ಧ ಆದ ಹೌದಾ? ದೇವರು ಇರುವಾಗಲೇ ಯುದ್ಧ ಆಗಿದ್ರೆ, ದೇವರು ಇರುವಾಗಲೇ ರಕ್ತ ಹರಿದಿದ್ರೆ, ದೇವರು ಇರುವಾಗಲೇ ಈ ರೀತಿ ಹೊಡೆದಾಟ ಮಾಡಿದ್ರೆ, ಈಗ ಕಾಲದಲ್ಲಿ ಹೊಡೆದಾಟ ಆಗುದು, ಯುದ್ಧ ಮಾಡುದು ಸರಿಯಾ ತಪ್ಪ?
ಸತ್ಯ. ಸರಿ.
ಸತ್ಯವೇ.
ಹ್ಮ್.
ಏನಾಗಬೇಕು ಅದೇ ಆಗುದು. ಆಗಾಗಿದೆ ಅಂತೆ, ಮತ್ತೆ ಈಗ ಆಗುದಿಲ್ಲ.
ಹೌದು.
ಹ
ಹೌದು.
ಯಾವ್ದಕ್ಕೆ ತಲೆ ಕೆಡಿಸಿಕೊಳ್ಳೋದು ಅಂತ ಕೇಳೋದು ನಾನು. ಏನಾಗಬೇಕು ಅದು ಆಗ್ತದೆ, ಹೋಗ್ತಾನೆ ಇರು ನಮ ಶಿವಾಯ ಅಂತಾರೆ. ನೀನು ಶಾಶ್ವತ ಇಲ್ಲ. ಹಬ್ಬಬ್ಬ ಅಂದ್ರೆ ಎಷ್ಟು ವರ್ಷ ಇರ್ವಿ ನೀನು? ಹ ಎಷ್ಟು ವರ್ಷ ಇರುವಿ, ಏನ್ ಮಾಡ್ತಿ? ಹ ಈ ಜನ್ಮದಲ್ಲಿ ಅದು ಮಾಡಿ ಇದು ಮಾಡಿ, ಅದು ಬೇಕು ಇದು ಬೇಕು, ಆ ಸಾಧನೆ ಈ ಸಾಧನೆ, ಹತ್ತು ಜನಕ್ಕೆ ಒಳ್ಳೇದು ಮಾಡ್ತಾನೆ, ದೇಶಭಕ್ತ, ಅದು ಏನು ಬೇಕಾದ್ರೆ ಇರಲಿ. ಸತ್ತು ಹೋದಂದ್ರೆ ಏನಾಗ್ತಿ? ಎಲ್ಲಿ ಹುಟ್ಟುತ್ತಿ? ಹೇಗೆ ಹುಟ್ಟುತ್ತಿ? ಹ ಆ ಸತ್ತು ಹೋದ ಅಂತ ನೀನು ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬಾ ಅಂತ ಹೇಳುದು ಗುರು. ಅದಕ್ಕೆ ದಾರಿ ಮಾಡಿಕೊಳ್ಳುವುದು ಗುರು. ಗುರುವಿನ ಕೆಲಸ ಅದು. ಮತ್ತೆ ನಿನ್ನ ಈ ಈ ಸಮಸ್ಯೆಯನ್ನೆಲ್ಲ ಹೇಳಿಕೊಂಡು ಈ ಸಮಸ್ಯೆ ಆ ಸಮಸ್ಯೆ ಆ ಸಮಸ್ಯೆ ಈ ಸಮಸ್ಯೆಗೆಲ್ಲ ನಿಂಗೆ ಭಗವಂತ ಶಕ್ತಿ ಕೊಟ್ಟಿದ್ದಾನೆ. ಅದು ಹೇಗೆ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅಷ್ಟಕ್ಕೆ ನಿಂಗೆ ದಾರಿ ಮಾಡಿ ಕೊಟ್ಟಿದ್ದಾನೆ. ಆದರೆ ಮುಂದಿನ ಜನ್ಮದ ಸಿದ್ಧತೆಯನ್ನು ಮಾಡಲಿಲ್ಲ.
ಹ್ಮ್.
ಎಲ್ಲಿ ಅರ್ಥ ಆಗ್ತಾ ಹೇಳುದು?
ಸರಿ ಗುರುದೇವ.
ಯಾರನ್ನೂ ಈ ಪ್ರಪಂಚ ಬಿಡಲಿಲ್ಲ. ಈ ಕಾಲ ಉಂಟಲ್ವಾ, ಈ ಮನುಷ್ಯರಿದ್ದಾರಲ್ವ, ಯಾರನ್ನು ಬಿಡಲಿಲ್ಲ. ಮನುಷ್ಯರ ನಾಲಿಗೆಯಲ್ಲಿರುವುದೇ ಇನ್ನೊಬ್ಬನ ವಿಚಾರ, ಮನುಷ್ಯರ ನಾಲಿಗೆಯಲ್ಲಿರುವುದೇ ಯಾವ್ಯಾವ ವಿಚಾರ.
ಹೌದು ಗುರುದೇವ.
ಮನುಷ್ಯನ ನಾಲಿಗೆಯಲ್ಲಿ ತನ್ನ ಒಳಗಿನ ವಿಚಾರ ಬಂದ್ರೆ ಬಹಳ ಶ್ರೇಷ್ಠ. ಅರ್ಥ ಆಗ್ತಾ ಹೇಳೋದಿಂಗೆ?
ಹೌದು ಗುರುದೇವ.
ತನ್ನ ಒಳಗಿನ ವಿಚಾರ ಬರಬೇಕು, ತನ್ನ ಒಳಗಿನ ಸ್ಥಿತಿಯನ್ನು, ತನ್ನ ಒಳಗಿರುವ ವಿಷಯವನ್ನು ಅವನು ಹೊರಗೆ ಹಂಚಬೇಕು.
ಹೌದು.
ಅದು ಒಳ್ಳೇದಾದ್ರೂ ಸರಿ, ಕೆಟ್ಟದಾದ್ರೂ ಸರಿ, ಅವನಿಗೆ ಮನುಷ್ಯ ಅಂತ ಹೇಳುದು. ಅರ್ಥ ಆಯ್ತವ?
ಹೌದು ಗುರುದೇವ.
ಹೊರಗೆ ಒಳ್ಳೇದನ್ನು ಮಾತಾಡುದು, ಖುಷಿ ಖುಷಿ ಬಣ್ಣ ಬಣ್ಣದ ಮಾತನ್ನಾಡುದು, ಸಾವಿರ ರೀತಿಯಲ್ಲಿ ಮಾತಾಡುದು, ಒಳಗೆ ಮಾಡುವ ವಿಚಾರವೇ ಬೇರೆ.
ಹೌದು. ಬೇರೆ.
ಅದಕ್ಕೊಂದು ಮಾತಿದೆ, ಹೇಳುವುದು ಶಾಸ್ತ್ರ, ಹಾಕುವುದು ಗಾಳ ಅಂತ.
ಹೌದು. ಹಾ.
ಅರ್ಥ ಆಯ್ತಾ?
ಹೌದು ಗುರುದೇವ.
ಹೇಳುವುದು ಶಾಸ್ತ್ರ, ಹಾಕುವುದು ಗಾಳ ಅಂತ.
ಗಾಣ.
ಹೇಳೋದ್ ವೇದಾಂತ, ತಿನ್ನೋದ್ ಬದ್ನೆಕಾಯಿ.
ಹಾ, ಸತ್ಯವಾದ ವಿಚಾರ. ಅರ್ಥ ಆಯ್ತಲ್ಲ? ಇಂಥದ್ದು ಮಾಡುವುದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ.
ಮನೆ ಮುಂದೆ ಬೃಂದಾವನ.
ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾರೆ ಹೊರತು ತನ್ನ ಬಗ್ಗೆ ಅವರು ಏನು ಯೋಚನೆ ಮಾಡಲ್ಲ.
ಎಂಥದುಂಟ ಜೀವನದಲ್ಲಿ ತನ್ನ ಬಗ್ಗೆ ಯೋಚನೆ ಮಾಡಿದರೆ ಮತ್ತೆ ಉಂಟಲ್ಲಿ ಏನಾದ್ರು ಉಂಟಾ? ಹ ಜೀವನ ಸತ್ಯವೇ ಅಷ್ಟು. ಮನುಷ್ಯ ಜನ್ಮಕ್ಕೆ ಬಂದಾಯ್ತು. ಈ ಮನುಷ್ಯ ಜನ್ಮದಲ್ಲಿ ನಾವು ಏನು ಮಾಡಬೇಕು ತಿಳಿಯಬೇಕು. ಇದು ಮನುಷ್ಯ ಜನ್ಮ. ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು, ಅದು ಬರುವಾಗಲೇ ಫಿಕ್ಸ್. ಅದು ಯಾರು ಎಲ್ಲಿ ಹೇಗೆ ಅಂತ ಗೊತ್ತಿಲ್ಲ. ಎಲ್ಲೋ ಹುಟ್ಟಿದವ ಎಲ್ಲೋ ಯಾರ್ಯಾರಿಗೆ ಮದುವೆ ಆಗ್ತದೆ, ಯಾರ್ಯಾರೊಟ್ಟಿಗೆ ಸಂಸಾರ ಮಾಡ್ತಾರೆ.
ಹೌದು.
ಅಲ್ಲಿಂದ ನಂತರ ಇರುವುದು ವಿಷಯ.
ಹೌದು.
ನಿನಗೆ ಒಂದು ಸಂಗಾತಿ, ಅದು ಬೇಕೇ ಬೇಕು, ಅದು ಎನರ್ಜಿ, ಅದು ಇಲ್ಲದೆ ಸಾಧ್ಯನೇ ಇಲ್ಲ. ಒಂದು ಗಂಡಿಗೊಂದು ಹೆಣ್ಣು, ಒಂದು ಹೆಣ್ಣು ಗ ಹೆಣ್ಣಿಗೊಂದು ಗಂಡು. ಮದುವೆ ಆಗದಿದ್ರು ಒಂದು ಶೇರ್ ಮಾಡ್ಲಿಕ್ಕಾದ್ರೂ ಈ ಪ್ರಪಂಚದಲ್ಲಿ ಬೇಕಾಗ್ತದೆ.
ಹೌದು.
ಅರ್ಥ ಆಗ್ತದ?
ಹೌದು ಗುರುದೇವ.
ಆ ಬಾಂಧವ್ಯವನ್ನು ಯಾವ್ಯಾವ ರೀತಿ ತಿಳ್ಕೊಳ್ತಾರಲ್ಲ, ಅದು ಅವರಿಗೆ ತಾನೇ ತೊಂದರೆ.
ಹೌದು. ಹೌದು.
ಹ ಇದು ಪ್ರಕೃತಿ ಸಿದ್ಧಾಂತ ಅಲ್ವಾ?
ಹೌದು ಗುರು.
ಆಗ ಒಂದು ಗಂಡ ಹೆಂಡತಿ ಅಂತ ಆದ್ರೆ ಈ ಹೆಂಡತಿಯ ಕಣ್ಣಿನಲ್ಲಿ ನೀರು ಬರದಾಗೆ ನೋಡಿಕೊಳ್ತಾನಲ್ವ, ಅವನೇ ನಿಜವಾದ ಗಂಡ.
ಹೌದು.
ಕೋಟಿ ಕೋಟಿ ತಂದು ಅದು ತಂದು ಕೊಟ್ಟು ಇದು ತಂದು ಕೊಟ್ಟು ಎಲ್ಲ ಉಂಟು ಅದು ಉಂಟು ಎಲ್ಲ ಅನುಭವಿಸು ಸಂತೋಷವಾಗಿರು ಅಂತ ಹೇಳಿ ಹೆಂಡತಿಗೆ ಟೈಮ್ ಕೊಡದೇ ಇರ್ತಾನಲ್ಲ, ಅವನು ಗಂಡನಾಗಲಿಕ್ಕೆ ಸಾಧ್ಯನೇ ಇಲ್ಲ. ಹೆಂಡತಿಗೆ ಅಂತ ಹೇಳಿದ್ರೆ ಟೈಮ್ ಕೊಡಬೇಕು.
ಹೌದು.
ನಿಜವಾಗಿ ಹೇಳುದು, ಹೆಂಡತಿಗೆ ಅಂತ ಟೈಮ್ ಕೊಡಬೇಕು, ಹೆಂಡತಿ ಅಂತ ಮನಸ್ಸು ಬಿಟ್ಟು ಮಾತಾಡಬೇಕು. ಅವ ನಿಜವಾದ ಗಂಡ ಅಂತ ಹೇಳುದು ನಾನು, ಅವ ನಿಜವಾದ ಯಜಮಾನ ಅಂತ ಹೇಳುದು. ಅಲ್ಲಿ ಹೆಂಡತಿ ಹತ್ರ ಯಾವುದೇ ವಿಚಾರ ಇಲ್ಲ, ಒಳ್ಳೇದು ಕೆಟ್ಟದ್ದು ಆ ಕಡೆದು ಈ ಕಡೆದು ಯಾವುದೇ ವಿಚಾರ ಇಲ್ಲ, ಫುಲ್ ಸರೆಂಡರಿಂಗ್. ಅವಳು ನಂಬಿ ಬರುದು,
ಹೌದು.
ಅರ್ಥ ಆಯ್ತಲ್ವಾ? ಎಲ್ಲವೂ ನೀನೇ ಅಪ್ಪ ಅಂತೇಳಿ, ಎಲ್ಲವೂ ನೀನೇ ಅಂತೇಳಿ ನಂಬಿ ಬರುವಾಗ ಹೇಗಿರ್ಬೇಕು? ಗಂಡ ಅಂದ್ರೆ ಬಾಡಿ ಗಾರ್ಡ್, ಹೆಂಡತಿಯನ್ನು ಕಾಯ್ತಾನೆ ಇರುದು. ಹ್ಮ್, ಅರ್ಥ ಆಗ್ತಾ ಇರೋದು ನಿಂಗೆ?
ಹೌದು ಗುರು.
ದೇವರು ಅಮ್ಮನನ್ನು ಗರ್ಭಗುಡಿಯಲ್ಲಿ ಕೂತ್ಕೊಳಿಸಿ ಹೊರಗೆ ಎಲ್ಲ ದ್ವಾರಪಾಲಕರನ್ನು ಅವರನ್ನು ವೀರಗಳನ್ನು ನಿಲ್ಲಿಸಿದ್ದಾರೆ. ಯಾಕೆ ನಿಲ್ಲಿಸಿದ್ದಾರೆ?
ಅಮ್ಮನ ಕಾಪಾಡಕ್ಕೆ.
ಅಮ್ಮನ್ನು ಕಾಪಾಡಲಿಕ್ಕೆ ಅಲ್ವಾ?
ಹೌದು.
ಅರ್ಥ ಆಗ್ತಾ ಇರೋದು ನಿಂಗೆ?
ಹೌದು ಗುರು.
ಹಾ, ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಭಾರಿ ಒಳ್ಳೇದು. ಅಷ್ಟು ಸುಲಭ ಅಲ್ಲ. ಪ್ರತಿಯೊಂದು ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಯಾವಾಗ ಪ್ರಿಫರೆನ್ಸ್ ಸಿಗ್ತದೋ, ಯಾವಾಗ ಒಂದು ಪ್ರಾಧಾನ್ಯತೆ ಸಿಗ್ತದೋ, ಅವರಿಗೊಂದು ಎತ್ತರ ಒಂದು ವಿಷಯ ಸಿಗ್ತದೋ, ಅವರಿಗೊಂದು ಗೌರವ ಸಿಗ್ತದೋ, ಆವಾಗ ಎಲ್ಲ ಮನೆಯೂ ಚೆನ್ನಾಗಿರ್ತದೆ. ಇದೇ ಪರಮ ಸತ್ಯ. ಇದು ಹೆಣ್ಣು ಮಕ್ಕಳನ್ನು ತಪ್ಪಾಗಿ ನೋಡುದು, ಹೆಣ್ಣು ಮಕ್ಕಳನ್ನು ಸಂಶಯದಲ್ಲಿ ನೋಡುದು, ಅರ್ಥ ಆಯ್ತಲ್ವ? ತನಗೆ ಸುಂದರವಾದ ಹೆಂಡತಿ ಇದ್ರು ಇನ್ನೊಂದು ಹೆಣ್ಣನ್ನು ಇನ್ನೊಂದು ರೀತಿಯಲ್ಲಿ ನೋಡುದು. ಹಾ, ಹೀಗೆಲ್ಲ ಇದ್ರೆ ಏನಾಗ್ತದೆ? ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಬೆಳೆದುಕೊಂಡು ಹೋಗ್ತದೆ.
ಸತ್ ಹೌದು.
ಹಾ, ಅರ್ಥ ಆಗ್ತಾ ಹೇಳುದು?
ಹೌದು.
ಅಷ್ಟು ಸುಲಭ ವಿಚಾರ ಅಲ್ಲ. ಹತ್ತು ಜನರ ಮೇಲೆ ಒಬ್ಬ ಆಸೆ ಪಡ್ತಾನೆ, ಅರ್ಥ ಆಯ್ತಲ್ವ? ಸ್ವಂತ ಹೆಂಡತಿ ಇದ್ದು ಹತ್ತು ಜನರ ಜೊತೆ ಯಾವ್ದಾವ್ದೋ ರೀತಿಯಲ್ಲಿ ಕಾಮುಕ ರೀತಿಯಲ್ಲಿ ಬೆಳೀತಾನೆ ಅಂತ ಹೇಳಿದ್ರೆ ಅವ ಮುಂದಿನ ಜನ್ಮದಲ್ಲಿ ವೇಶ್ಯೆಯಾಗಿ ಹುಟ್ಟದ. ಅರ್ಥ ಆಗ್ತಾ ನಿಂಗೆ?
ಸರಿ.
ಆಸೆಯನ್ನು ಮುಗಿಸಿ ಬಿಡಪ್ಪ, ಹತ್ತು ಜನರ ಆಸೆ ಉಂಟಲ್ಲ ಮುಗಿಸಿ ಬಿಡು ಅಂತ ಹೇಳಿ.
ಹೌದು, ಆಸೆ.
ಹಾ, ಇದೆಲ್ಲ ಅಷ್ಟು ಸುಲಭ ವಿಚಾರ ಅಲ್ಲ ಅಂತ ಹೇಳುದು. ಜ್ಞಾನದ ವಿಚಾರ ಮಾತಾಡಿದ್ಕೆ ಹೋದ್ರೆ ಬಹಳ ಕಷ್ಟ ಆಗ್ತದೆ, ಕೇಳಲಿಕ್ಕೆ ಬಹಳ ಕಹಿ ಆಗ್ತದೆ. ಆ ಕಹಿಯನ್ನು ಯಾವಾಗ ಊಟ ಮಾಡ್ತಾ ಮಾಡ್ತಾ ಸಿಹಿ ಆಗ್ತದೋ ಆಗ ಅವನಿಗೆ ಪ್ರಪಂಚದ ಏನಾದರೂ ತಲೆಬಿಸಿಲ್ಲ. ಗುಡುಗು ಮಿಂಚು ಮಳೆ ಗಾಳಿ ಸುಟ್ರ ಗಾಳಿ ಎಂಥದ್ದು ಬಂದರೂ ಅವನಿಗೆ ಟೆನ್ಷನ್ ಇಲ್ಲ, ಹ್ಯಾಪಿಯಾಗಿರ್ತಾನೆ, ಖುಷಿ ಖುಷಿಯಾಗಿರ್ತಾನೆ. ಅರ್ಥ ಆಯ್ತಾ? ಶುಭಮಸ್ತು, ವಿಜಯ್ ಭವ.
Guruve Sharanam.
Thiruchitrambalam.
Thiruchitrambalam.
Guruve Sharanam.